ಯೋ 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 ಆಯ್ತಾಯ್ತು, ಮುಗೀತು ಅಡುಗೆ ಮುಗೀತು, ಅಗಿದು ಊಟ ಆಯ್ತು, ಮನೆ ಹೊರಟು.
ತೆಗ್ದ್ರ ಗೌರವ ಹೋಗ್ತದೆ, ಇದ್ರೆ ಅದಕ್ಕೊಂದು ಗೌರವ ಇದೆ.
ಉಳಿದಿದ್ದ ತೆಂಗಿನ ಎಣ್ಣೆ ಒಂದು ಮರ ಲಾಸ್.
ಹಾಯ್ ಎಲ್ಲ ಹೆಂಗಿದ್ರಿ, ಹುಷಾರಿದ್ರಿ? Welcome back to my Chaitra YouTube channel. ನಾವಿವತ್ತು ನಮ್ಮ ಚಿಕ್ಕಮ್ಮನ ಮನೆ ಮನೆ ಮಕ್ಳಿಗೆ ಬಂದಿತ್ತ. ಇಲ್ಲೊಬ್ಬಳ ಸಣ್ಣ ಹುಡುಗಿ ಸಣ್ಣ ಹುಡುಗಿನೇ ನಕ್ಕಂದಳ. ಹಾಯ್, ಎಲ್ಲಿ ಹೊಡ್ತೆ ಮಾತಾಡ್ ಬರ್ತೀಯ? ಇವರೊಬ್ರು ಯಾರು ಶಾಲೆಗೆ ಹೋತ್ರಲ್ಲ, ಅಧ್ಯಕ್ಷರ ಅಧ್ಯಕ್ಷರ ಒಂಚೂರು ಫೇಸ್ ತೋರಿಸಿ. ಹಾ ಬಂತು. ಇದು ಹಾಲ್ ಹಾಲ್ ಗೈಸ್. ಇದು ಇಲ್ಲ ಮೇಕಪ್ ಆತಿತ್ತೆಲ್ಲ ಇಲ್ಲ. ಆ ಮನೆ ಯಜಮಾನ್ರ ಯಜಮಾನ್ತಿಯರ್ ರೆಡಿ ಆತಿದ್ರ ಪೂಜೆ ಕೂತ್ಕಂಕೆ. ಹಾಯ್, ರೆಡಿಯಾ?
ಹಾಯ್, ಹಾ ರೆಡಿ.
ಒಬ್ರ ತಲೆ ಬಿಚ್ಕೊಂಡ್ ನಿಂತ್ಕೊಂಡಿರ. ರೆಡಿ ಆಯ್ತು. ಹೌದಾ? ಇಲ್ಲೊಬ್ರು ರೆಡಿ ಆಗಿ ನಿಂತ್ಕೊಂಡಿರ್, ರೆಡಿ ಆಯ ಬಂದಿರ್ ಮನೆಯಿಂದ. ಇಲ್ಲೊಬ್ಳ hi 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 baby hi. Nishma ರೆಡಿಯಾ? ಹಾ ಹಾಯ್. ಇಲ್ಲೊಬ್ರಿಗೆ ಹೇರ್ ಸ್ಟೈಲಿಗೆ ರೆಡಿ ಆತಿದ್ರ. ಚಂದ ಮಾಡಿ ಮೇಕಪ್ ಮಾಡ್ಕೊಂಬರತ್ತಿ.
ಸಾಕು
ಪೂಜೆ ಕೂಗೊಂಡ್ಕಲ್ಲ ಎಲ್ಲ ಬಂದ್ರೆ ಕಾಣ್ಕಲ್ಲ.
ಆಯ್ತು ಸಾಕು. ಮೇಕಪ್ ಎಂತ ಹಳೆಯ ಹಾ
ಹಳೆಯಾರ ಹಳೆಯಾರ ಎಲ್ಲಿದ್ರು?
ಅಲ್ಲಮ್ಮ.
ಇದು ಕಿಚನ್ ಗೈಸ್.
ಅತಿ ಕಡಿಮೆ ದರದಲ್ಲಿ ಅಡಿಗೆಯನ್ನು ಮಾಡಿಕೊಡ್ತಾರೆ ಇವರು, ನಾಗರಾಜಯ್ಯ ಮೇಲ್ಕರ್ಜಿ.
ಹಾ, ಬೇಕಲ್ಲಿ ಸಂಪರ್ಕಿಸಿ. ಕಾಂಟ್ಯಾಕ್ಟ್ ನಂಬರ್ ಆಮೇಲೆ ಕೊಡುವ.
ಕಾಂಟ್ಯಾಕ್ಟ್ ನಂಬರ್ ಹೇಳಿ ಅಯ್ಯ.
ಹಾ ಹೇಳಿ.
ಹೇಳಿ ಓಯ್.
ಇದೆಂತ ಸಂದೇಶ? ಬ್ಯಾಳಿಯಾ? ಟೊಮೆಟೊ ಸಾರು. ಬ್ಯಾಳಿ ಬ್ಯಾಳಿ ಟೊಮೆಟೊ ಸಾರಿಗೆ.
ಕೆಲವು ಬದಿ ಕಾಮಗತಿ ಇದು ಇಷ್ಟವರೆಗೆ
ಹೌದು, ಇವರು ಮಿಕ್ಸಿ ಕಡಿತಿದ್ರಲ್ಲ, ನಿಮ್ಮ ಹೆಸರು?
ಆ ಎಂತ ಎಂತ ಹೆಸರೆಂತ? ಹಾ, ನಮ್ಮ ಹಾಲಾಡಿಯಿಂದ ಆಗಮಿಸಿದ್ದಾರೆ ಆನಂದ್ ಅವರು ಮನೆ ಒಕ್ಲಿಗೆ. Welcome welcome. ಅಧ್ಯಕ್ಷರ ಹೂವಿನ ಕೊನೆ ಹಿಡ್ಕೊ ಹೋಗ್ತಿದ್ದಾರೆ ಇಲ್ಲಿ.
ಕೈ ಏನು ಹಿಂಗ್ ದಂಡಿ ಮೇಲೆ ಕೈ ಇಟ್ಕೊಂಡಿದ್ದೀರಿ?
ಅಂಶ ಅಂತ ಕೆಳಕ ಅಂತಿಲ್ಲ ಮದ್ಮಗಳ.
ಒಳ್ಳೆ ಬ್ಯಾಟಿಂಗ್ ಮಾಡು ಕೂತಿದೀಗ ಪಿಂಕಿ ಊಟಕ್ಕೆ ಅಲ್ಲ? ಹಾ ಹೌದಲ್ಲ,
ಹೌದಾ? ಚಂದ ಬಂದಿಲ್ಲ ಮರ್ತಿ.
ನಿಷ್ಮಾ ಕಾಣ. ಹಾ
Nishma Anshu matching matching.
Nishma lipstick ಯಾವ್ದು? ಅಂಶು ನಿನ್ ಲಿಪ್ಟಿಕ್ ಯಾವ್ದು?
ನಿಂದ ಯಾವ್ದು ಲಿಪ್ಸ್ಟಿಕ್ ಅಂತ? ಲಿಕ್ವಿಡಾ? ಹೊಲ್ಲೆ ಇಲ್ಲ ಅಲ್ಲ ಮರತಿ, ಲಿಕ್ವಿಡ್ ಹಾಕೊಂಡ್ರಿ ಅಂತ ಪ್ರಯೋಜನ? ನಿಂದಿದೆ ಡೈಲಾಗ್ ಆಗ ಹಲ್ಕ. ಆಹಾ ಸೂಪರ್ ಅಲ್ಲ
ಬಾಯ್ ಬಿಡ ಒಂಚೂರು ಅಂಶು ಕಾಂಬ. ಅಂಶು Smile please.
ತೋರ್ಸ. Smile ಇಲ್ಲ. ಇಬ್ರ ದ್ವಾರಪಾಲಕರು ನಿಂತ್ಕೊಂಡಿರ, ಬಂದವರಿಗೆ welcome ಮಾಡ್ಕಮ್.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಸುರೇಖ ಕೂದ್ಲು ಕಟ್ಕೊಂಡಿಲ್ಲ, ಯಾವ ಸ್ಟೈಲ್ ಇದೆ?
ಹೇಳ್ದೆ ಕೇಳ್ದೆ ಈ ಥರ ಕೂದಲು ಕಟ್ಕೋಬೇಡಿ. ಅದನ್ನ ನೋಡಿ ನೋಡೇ ನಾನು ತುಂಬ ಎಡ್ವರ್ಟ್ ಮಾಡ್ಕೊಂಡಿದ್ದೆ.
ಆಯ್ತಾ ಮೇಕಪ್ಪ? ಅವಳು ಎಲ್ಲೋ ಆದಾಳು ಒಬ್ಳು, ಅವಳ ಫೇಸ್ ತೋರ್ಸ್ಕನ್ಕೊಂಡ್ರೆ ಇಪ್ಪದಿಲ್ಲಪ್ಪ.
ಗೋಮೂತ್ರ ಇನ್ನು ಸಿಕ್ಕಲ್ಲ ಅವ್ರ ಕಣ್ ಹಿಡೋ ಕಣ್ ಟ್ರೈ ಮಾಡ್ತಿದ್ರು ಕಣ್.
ಎಂತದ ಇನ್ನೂ ಇಲ್ಯಾ? ಬೆಳಗ್ಗಿಂದ ಪುರ್ಸೋತಿಲ್ಯಾ? ಸೇಮ್ ಈ ದನಿಗಿತ್ತಲ್ಲ, ಕಾಡಿಗೆ ಹಾಕ್ದಾಗಿತ್ತು ಮುಖಕ್ಕೆ ಅಲ್ದಾ? ಅಲ್ಲಿ ಕಾಣ್ಕೊಂಡು ಬಿ ಕಾಡಿಗೆ ಹಾಕ್ದಾಗಿತ್ತು. ಈಗ ಸೇಮ್ ಕಾಡಿಗೆ ಕಾಣಗಿಲ್ಲ ಎರಡು ಸೈಡ.
ಚಾ ಬೇಕಾ? ಚಾ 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 ಚಾ
ಬೇಡ ಬೇಡ,
ಅಲ್ಲಿ ಇದ್ರೆ ಚಿಕ್ಕಮ್ಮ
ಚಾ ಶುರು ಆಯ್ತಾ ಈಗನೇ?
ತೋರಿಸ್ತಾ
ಹೌದಾ? ಚಾ ನಾ ಚಾ ಕುಡಿತಿರು.
ಕ್ಲಿಪ್ ಎಲ್ಲ ಐತಾ? ಲಿಪ್ಸ್ಟಿಕ್ ಎಲ್ಲ ಐತಾ? ಇಲ್ಲ
ಚಣ್ ಚಣ್ ಮಾಡಿ ನಂಗೆ ಬೇಡ ಚಾ.
ನಂಗೆ ಬೇಡ
ಚಣ್ಮಣಿ ನಂಗ್ ಬ್ಯಾಡ ಚ.
ಬೇಡ.
ಗಟ್ಟಿ ಮಾತಾಡ.
ಇದ ಬಲಿ ತೆವಕ ಆನಂದ್ ನೀರು ಮಾಡ್ತೈತೆ.
ಆನದ್ ನೀರು.
ಅಲ್ಲೇ.
ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು
ಬಲಿತೇವ್ ಖಾನದ್ ನೀರ್ ರೆಡಿ ಆತಿತ್ತು ಈಗ.
ಇದಂ ಫಲಂ ಮಯಾ ದೇವಾ ಸ್ಥಾಪಿತಂ ಪುರತಸ್ತವ ತೇನ ಮೇ ಸುಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯ ಮಂಗಲಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಮುಟ್ಟಿಬಿಡಿ ಕೋಟಿ ಸೂರ್ಯ ಸಮಪ್ರಭಾ ಅವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಹರ
ನಾನೀಗ ನಿಮ್ಗೆ ಒಬ್ರನ್ನ ಪರಿಚಯ ಮಾಡ್ತಿದ್ದೆ, ಅವರ ಇನ್ಸ್ಟಾದಲ್ಲ ಫುಲ್ ಫೇಮಸ್ ಆಗಿರುವ ನಮ್ಮ ದರ್ಶು ಅವ್ರು.
karje ಯ ಹುಲಿ.
ಯಾರು ದರ್ಶು ಅವ್ರನ್ನ ಪರಿಚಯ ಮಾಡಿಸ್ದೆ ಈಗ. ಹಾಯ್ ಯೂಟ್ಯೂಬ್ ಯೂಟ್ಯೂಬ್
ಅಣ್ಣ, ವಿಡಿಯೋ ನೋಡ್ದ? ಚೆನ್ನಾಗಿದಾವ ನನ್ನ ವಿಡಿಯೋ.
ನಮಸ್ತೆ. ನಿಮ್ದು ಯೂಟ್ಯೂಬ್ ಚಾನಲ್ ಇತ್ತಲ್ಲ, ಎಂತ ಹೆಸರೆಂತ ಹೇಳಿ?
ಚಂದ ಐತೆ, ಚಂದ ಐತೆ.
ಚಂದ ಆಯ್ತಾ? ನಮ್ಮ ಬೆಳಂಜಿಯ ರಾಮಣ್ಣ ಅವರು ಆಗಮಿಸಿದ್ದಾರೆ ಇವಾಗ. ಎಂತ ಲೇಟ್ ಎಂತಕ್ಕೆ?
ಲೇಟ್ ಎಂತ? ಹಾ.
ಲೇಟ್ ಅಂತ
ಹಾ
ಇವರೆಲ್ಲ ಎಷ್ಟೊತ್ತಿಗೆ ಬಂದ? ಹಾ ಮತ್ತೆ
ಓ ಬಾಯ್ ಕಣೆ, ಮಂಡಿಗಿಂಕಂತಂತಕ್ಕೆ ಏನಾಯ್ತಾ?
ಚೈಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ವರುಣಾದಿ ದೇವತಾಭ್ಯೋ ನಮಃ. ಧ್ಯಾನಾವಾಹನಾದಿ ಸರ್ವರಾಜೋಪಚಾರ ಪೂಜಾಃ ಸಮರ್ಪಯಾಮಿ. ಸರ್ವೇಷು ಕಾಲೇಷು ಸಮಸ್ತದೇಶೇಷು ಅಶೇಷು ಕಾರ್ಯೇಷು ಕೃತೇಶ್ವರೇಶ್ವರಃ ಸರ್ವಸ್ವರೂಪಿ ಭಗವಾನ್ನಾದಿಃ ಮಮಾಸ್ತು ಮಾಂಗಲ್ಯವ್ರತೆ ಹರಿಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀವಿಜಯೋ ಭೂತಿ ಧ್ರುವಾನೀತಿ ಮಮ. ಅನನ್ಯಾಶ್ಚಿಂತಯಂತೋ ಮಾಂ ಜನಾಃ ಪರ್ಯುಪಾಸತೆ ತೇಷಾಂ.
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಇಲ್ಲೊಬ್ರ ಮೊಬೈಲ್ ಇಟ್ಟಿವ್ರ, ಖರ್ಚು ಹಿಡಿದ್ಕೊಂಡಿರಿಲ್ಲ ಸೀಟ್ ಬೇಕಂತ ಹೇಳಿ. ಆರ್ ಇಲ್ಲೊಬ್ರು ಫೋನನ್ನ ಇಟ್ಟೋಯ್ರು. ಎಂತ ಬುದ್ಧಿವಂತರು ಕಾಣಿ ಅವ್ರು. ಯಾರಂದ್ರೆ ನಮ್ಮ ಸುರೇಖ್ ಅವರು. ಬೆಲ್ಲ ಬೇಗ ಅಂತಿದ್ರು.
ಟೇಸ್ಟ್ ಇತ್ತು, ಒಳ್ಳೆ ಸೂಪರ್ ಆಯ್ತು.
ಸೂಪರ್ ಆಯ್ತಾ?
ಆದ್ರೂ ರೊಟ್ಟಿ ಎಂತ ಕೇಳ್ರಿ.
ಗಣೇಶ ಸ್ವಲ್ಪ ತಲೆ ಎತ್ತ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಗಣೇಶ ಅದ್ರೊಟ್ಟಿಗೆ ಒಂದು ತೊಂಬತ್ತು ಹಾಕಿ.
ಸ್ಥಾಪ್ಯಂ ಪೂಜಯಾಮಿ. ಸತ್ಯಾಯ ಮಾಂ ಭೂರ್ಭುವಃ ಸತ್ಯಂ ಆವಾಹಯಾಮಿ ಸ್ಥಾಪ್ಯಂ ಪೂಜಯಾಮಿ. ಓಂ ವೃಷಾಯ ಮಾಂ ಭೂರ್ಭುವಸ್ಸಃ ವೃಷಂ ಆವಾಹಯಾಮಿ ಸ್ಥಾಪ್ಯ ಪೂಜಯಾಮಿ. ಅಂತರಿಕ್ಷಾಯ ಮಾಂ ಭೂರ್ಭುವಸ್ಸಃ ಅಂತರಿಕ್ಷಂ ಆವಾಹಯಾಮಿ ಸ್ಥಾಪ್ಯ ಪೂಜಯಾಮಿ.
ಪೂಜಯಾಮಿ.
ವಾಯವೇ ನಮಃ ಭೂರ್ಭುವಸ್ಸಃ ವಾಯುಮಾವಾಹಯಾಮಿ ಸ್ಥಾಪ್ಯ ಪೂಜಯಾಮಿ. ಪೂಷ್ಣೇ ನಮಃ ಭೂರ್ಭುವಸ್ಸಃ ಪೂಷಾಣಂ ಆವಾಹಯಾಮಿ ಸ್ಥಾಪ್ಯ ಪೂಜಯಾಮಿ. ಓಂ ವಿತತಾಯ ನಮಃ ಭೂರ್ಭುವಸ್ಸಃ ವಿತತಂ.
ಜ್ಯೂಸ್ ಕುಡಿನಿ, ಜ್ಯೂಸ್ ರೆಡಿ ಆಯ್ತು, ಕುಡೀನಿ ಕುಡೀನಿ. ನೀವೇ ಇಬ್ಬರು ಬಂದ? ಆ ಅಂಬಡಿ ಎಲ್ಲ ಕಾಣ್ ಎಷ್ಟು ಚಂದ ಐತ್ ಕಾಣ ಅಂಬಡಿ ರೆಡಿ ಮಾಡ್ಕೋ. ಆ ಅಂಬಡಿ ಇವ್ರದ್ದೇ ಅಂತ ಬೆಲ್ಟ್ ಎಲ್ಲ ಕೊಳಚಿ ಹೋದಾಗಿತ್ತಲ್ಲ. ಎಂತದೇ ಬ್ಯಾಟ್ ಈಗ ಫಸ್ಟ್ ಪುರ್ಸೊತ್ತಿಲ್ಲ. ಆ ಅಷ್ಟು ಗಡಿ ಬಿಡಿ ಬಸ್ ತಪ್ಪಿ ಆಯ್ತಾ? ಬಸ್
ಒಂದೇ ಬಾಳಲ್ಲಿ ಹಿಡುದು.
ಬಜ್ನಿ ಹೇಳಿ ಬಜ್ನಿ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಜೈ ಜೈ ರಾಮ ಜೈ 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 ರಾಮ ಜೈ ಜೈ
ಜೈ ಜೈ ರಾಮ ಜೈ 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 ಕೃಷ್ಣ ಜೈ ಜೈ.
ರಾಮನ ಪಾದ ಪೂಜೆಯ ಮಾಡು ಭಾರತ ಭೂಮಿ ನಮದಮ್ಮ.
ರಾಮನ ಪಾದವ ಪೂಜೆಯ ಮಾಡು ಭಾರತ ಭೂಮಿ
ನಮದಮ್ಮ. ಕೃಷ್ಣನ ಲೀಲೆ ಗಾಯನ ಮಾಡುವ ಪುಣ್ಯದ ಭೂಮಿ ನಮದಮ್ಮ.
ಕೃಷ್ಣನ ಲೀಲೆ ಗಾಯನ ಮಾಡುವ
ಪುಣ್ಯದ ಭೂಮಿ
ನಮದಮ್ಮ.
ಅಯೋಧ್ಯೆಯಲ್ಲಿ ಜನಿಸಿದ ನಮ್ಮ ದುಷ್ಟರ ಶಿಕ್ಷಕ ಶ್ರೀರಾಮ.
ಅಯೋಧ್ಯೆಯಲ್ಲಿ ಜನಿಸಿದ ನಮ್ಮ ದುಷ್ಟರ ಶಿಕ್ಷಕ ಶ್ರೀರಾಮ.
ಸಾಕು, ಹಾ ಬಂದ್ ಮಾಡಿ ಸಕ್ಕರೆ ಹಾಕಿ.
ಬಂದ್ ಮಾಡು.
ಹಾಂ, ಸಾಕು ಸಾಕು ಆಯ್ತು.
ಓಯ್, ನಿಮ್ಮ ಹತ್ರ ಯಾರು ಬರ್ಲಿ ಇನ್ನು? ನಿಮ್ಮ ಹತ್ರ ಯಾರು ಬರ್ಲಿಯಾ? ಇಲ್ಲಿ ಆಚೆ ಬರ್ಲಿಯಾ? ಎಲ್ಲಿದೆ?
ವಿಡಿಯೋ ಮಾಡ್ತಿದ್ದೇನೆ.
ನಗಲಾರದೆ.
ನಮ್ ಕಡೆ ವಿಡಿಯೋ
ಚಂದ ಮಾಡಿ ಚಂದ ಮಾಡಿ ತೊಳಿನಿ, ಚಂದ ಮಾಡಿ ತೊಳಿನಿ.
ಆಯ್ತಾಯ್ತು, ಒಂದ್ ಎಂತ ಹಾಕಿಟ್ಟಿರ ಲೈಕ್ ಮಾಡಿ ಬುಕ್ ಮಾಡು.
ಕಟ್ತಿದ್ದೆ ಕಟ್ತಿದ್ದೆ.
ಎಂತ ಕಟ್ತಿದ್ದವ? ಎಂತ ಕಟ್ತಿದ್ನಲ್ಲ?
ಸಕ್ಕರೆ ಸಕ್ಕರೆ.
ಸಕ್ಕರೆ.
ಹಾ, ಸಕ್ಕರೆ ಎಲ್ಲ ಗಟ್ಟಿ ಇಡುದು ಎಲ್ಲ ಸಾಮಾನು ಉಳಿದಿತ್ತು ಮೊನ್ನೆ ತಕ ಬಂದಲ್ಲ.
ಉಳ್ದಿತ್ತ?
ಓ, ನಾಳೆ ಬಿರಿಯಾನಿ ಮಾಡ.
ನೀನೇ ಮಾಡಿ ಕೊಡಕ್ಕ?
ಜೈ ರೆಡಿ, ಜೈ ಜೈ.
ಹಾ, ನಾ ಕೂತ್ಕ ತಿಂತೆ.
ಹ್ಮ್ ಚಿಲ್ಲಿ ಪೌಡ್ರ್ ಎಂತ
ಚಂಡಿ
ಚಂಡೆ
ಇದೆಂತ ಟೊಮೆಟೊ ಎಲ್ಲ ಇದ್ರೊಳಗೆ ಹಾಕಿಟ್ಟದೆ ಅಂತಕ್ಕೆ ಹಾಳಾತ್ಲ ಅನ್ಕಂಡ.
ಹಂಗಲ್ಲ ಇತ್ತ?
ಎಂತ ಅದ?
ಇದು ಎಂತ ಪೌಡ್ರ್?
ಸಾರಿನ ಪುಡಿ ಅಲ್ದ?
ಸಾರಿನ ಪುಡಿ ಏನು ಟೊಮೆಟೊ? ಹಾ, ಟೊಮೆಟೊ ಸಾರಿನ ಪುಡಿ ಅದಕ್ಕೆ ಗುರ್ತಿಗಿಟ್ಟದ್ದು ಟೊಮೆಟೊ.
ಹಾ ಅಲ್ಲ, ಅದೇ ಗುರ್ತಕ್ಕೆ ಟೊಮೆಟೊ ಸಾರು ಮಾಡಿ ಅಂದ ಇಟ್ಟದ್ದ.
ಹಾ, ಇರ್ಲಿ, ಇಲ್ಲ ಇಲ್ಲ, ಅದು ನಾಳೆ ತಗೋ.
ಅದು ಟೊಮೆಟೊ ಇದ್ರ ಹಾಕಿಟ್ರೆ ಹಾಳಾತಿಲ್ಲ.
ಅಲ್ಲ, ಈಗ ತೆಗಿ ಅಡ್ಡಿಲ್ಲ, ಅವ್ರ ಗುರ್ತಕ್ಕೆ ಹಾಕಿಟ್ಟದಷ್ಟೇ.
ಏ ಉಳಿದಿದ್ದ ತೆಂಗಿನ ಎಣ್ಣೆ ಒಂದೇ ಮರ ಲಾಸ್.
ಹಾ, ಪೂರ್ತಿ ಎತ್ತಿಡು.
ಕಾಸ್ಟ್ಲಿ ಅದೇ.
ಹೌದು ಮರ, ಅದೇ ಕಾಸ್ಟ್ಲಿ ಮರ.
ಒಂದ್ ಸಾವಿರ ರೂಪಾಯಿ ತೆಂಗಿನ ಎಣ್ಣೆ ಅವತ್ತು ಊರಾಗಿತ್ತಲ್ಲ.
ಒಂದು ಏ ಆಯ್ಕ ಮಗ, ಸುಮ್ಮನೆ ಆಯ್ಕು. ಏ ಸುಮ್ಮನೆ ಆಯ್ಕು, ಆಯ್ಕು ಆಯ್ಕು ಆಯ್ಕು. ಇಲ್ಲ ಇಲ್ಲ ಇಲ್ಲ, ಆಯ್ಕು ಇವತ್ತು ಆಯ್ಕು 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 ಯೋ ಯೋ ಯೋ.
ಇವ ಎಂತ ಬಟ್ಟೆ ಎಲ್ಲ ತೋರಿಸ್ತೀಯಲ್ಲ ಬರ್ರೆ.
ಆಯ್ಕು ಆಯ್ತು ಆಯ್ತು, ಮುಗೀತು ಅಡುಗೆ ಮುಗೀತು, ಅಗಿದು ಮುಗೀತು, ಊಟ ಆಯ್ತು, ಮನೆ ಹೊರಟದ್ದು.
ಮನೆ ಹೊಟ್ಟದ?
ಇಲ್ಲ ಮನೆ ವಾತ್ಲ ಇವತ್ತಿಲ್ಲ ಐಕಮ್.
ಹಾ, ರಾತ್ರಿ ಆಯ್ತಲ್ಲ ಈಗ.
ಪಾತ್ರೆ ತೊಳೆಯಕ್ಕೆ ಒಂದು ಹೊಸ ಜನ.
ಇವ್ ನಾಗೋಲಿ ಹೋದಾಗಿತ್ತಪ್ಪ.
ನಾಗವಲ್ಲಿ.
ನಾಗೋಲಿ
ಯಾ
ಅಧ್ಯಕ್ಷರಂತೂ ಶಾಲ್ ತೆಗೋದೇ ಇಲ್ಲ ಲಾಸ್ಟ್ ವರೆಗೂ.
ಚೈತ್ರ, ಪಾತ್ರೆ ತೊಳಕ್ಕೆ ಹಿಂಗೆಲ್ಲ ಕಟ್ಕಣ್ಕ, ಪಾತ್ರೆ ತೊಳಕ್ಕೆ ಈ ತರ ಕಟ್ಕಣ್ಕ.
ಆ ಹೌದಾ, ಅವ್ರದ್ದು ಹೊಸ
ಅಲ್ಲ,
ನೋಡಿ ಗೈಸ್,
ಸ್ಟೈಲ್.
ಇದು ತೆಗ್ದ್ರೆ ಗೌರವ ಹೊತ್ತ,
ಪಾತ್ರೆ ತೊಳಿಲಿಕ್ಕೆ ಯಾವ ತರ ಸ್ಟೈಲ್ ಆಗ್ತಾ
ಆ
ಇದ್ರೆ ಇದು ತೆಗ್ದ್ರೆ ಗೌರವ ಹೊತ್ತು, ಇದಿದ್ರೆ ಅದಕ್ಕೊಂದು ಗೌರವ.
ಇರೋದು.
ಇದು ತೆಗ್ದ್ರೆ ಗೌರವ ಹೊತ್ತು, ಇದಿದ್ರೆ ಅದಕ್ಕೊಂದು ಗೌರವ.
ಅದ್ ಅದಿದ್ರೆ ಮರ್ಯಾದ್ಯಾ? ಅದಿದ್ರೆ ಮಾತ್ರ ಮರ್ಯಾದೆ ಸಿಕ್ಕುದಾ? ಹಾ
ಹಾ, ಎದುರುವಾಗ.
Hi hi Hi.
hi hi. ನಿನ್ ಬಾಯಾಗ ಎಂತ ತಿಂದಿದೆ? ಹಿಡ್ದಿತ್ತ ಕಳ್ಳಿ ಕಳ್ಳಿ.
ಅಲ್ಲ, ಲಿಪ್ಸ್ಟಿಕ್ ಹಾಕೊಂಡು ಉಚ್ಚಿದ್ದ.
ಲಿಫ್ಟಿಗೆ ಉಜ್ಜಿದಾಳ.
ಅದನ್ನು ಹಿಂಗ್ ಮಾಡಿದ್ದ, ಹಿಡ್ದಿದ್ದೆ.
ಹಾ, ಹೆಸರಂತ ಇನ್ಸ್ಟಾದ ಫೇಮಸ್ ದರ್ಶ್ ಅವ್ರು ಏನ್ ಮಾಡ್ತಿದ್ದಾರೆ ಈಗ? ತರಕಾರಿನೆಲ್ಲ ಇಟ್ಟಿದ್ರಲ್ಲ, ನೀವೆಂತ ಹಿಡ್ಕೋತಿದ್ರಿ?
ಅಯ್ಯಪ್ಪ.
ಮನೆಯಕ್ಕಲು ಆಯ್ತು ಗೈಸ್, ಊಟನೂ ಆಯ್ತು, ಈಗ ಟೈಮ್ ಆಯ್ತು, ಮಲ್ಕಂತ. ಇದಾಗಿತ್ತು ಇವತ್ತಿನ ಲಾಗ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ.
ಇಲ್ಲ ಮುಗಿಲ್ಲ, ಇನ್ನು ಇತ್ತ ಪಾತ್ರೆ ತೊಳಿತಿತ್ತ.
ಅಲ್ಲಿ ತನಕ ನೋಡ್ತಾ ಇರಿ Chaithra Vlogs channel. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.